ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಶ್ರೀನಿವಾಸ್. ಇವತ್ತು ಒಂದು ಭಯಾನಕ ಕಥೆಯನ್ನು ನನ್ನ ಧ್ವನಿಯಲ್ಲಿ ತಮ್ಮ ಮುಂದೆ ಹಂಚಿಕೊಳ್ಳಲಿದ್ದೇನೆ. ಹೊರವಲಯದಲ್ಲಿರುವ ಹೋಟೆಲ್ ಶ್ರೀನಿಧಿ ಪ್ಯಾಲೇಸ್ ಬಗ್ಗೆ ಹಲವಾರು ಭಯಾನಕ ಕಥೆಗಳು ಹರಿದಾಡುತ್ತಿವೆ. ಹೊರನೋಟಕ್ಕೆ ಇದು ಸಾಮಾನ್ಯ ಹೋಟೆಲ್ನಂತೆ ಕಂಡರೂ ಅದರ ಕೊನೆಯ ಕೊಠಡಿ ರೂಮ್ ಮುನ್ನೂರ ಒಂಬತ್ತರಲ್ಲಿ ನಡೆದ ಘಟನೆಯಿಂದಾಗಿ ಜನರು ಹೆದರಿ ದೂರ ಉಳಿದಿದ್ದಾರೆ. ಸಣ್ಣ ವಿನಂತಿ, ಈ ಕಥೆಯನ್ನು ಕೇಳುವ ಮೊದಲು ನನ್ನ ಚಾನೆಲ್ಗೆ ಯಾರಾದರೂ ಹೊಸಬರು ಆಗಮಿಸಿದ್ದರೆ ದಯವಿಟ್ಟು ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಇನ್ನು ತಡಮಾಡದೆ ಕಥೆಗೆ ಹೋಗೋಣ. ರಾತ್ರಿ ಹನ್ನೆರಡು ಗಂಟೆ ಮೂರು ನಿಮಿಷ. ಕತ್ರಿಯ ಮೊದಲ ಸದ್ದು. ಒಂದು ದಿನ ನಗರಕ್ಕೆ ಹೊಸದಾಗಿ ಬಂದಿದ್ದ ಟ್ರಾವೆಲ್ ವ್ಲಾಗರ್ ಅನೀಶ್ ಕಡಿಮೆ ಬಜೆಟ್ಗಾಗಿ ಆ ಹೋಟೆಲನ್ನು ಆಯ್ಕೆ ಮಾಡುತ್ತಾನೆ. ಹೋಟೆಲ್ ಮ್ಯಾನೇಜರ್ ಅವನ ಗುರುತು ಪರಿಶೀಲಿಸಿ ನಿರ್ಲಕ್ಷ್ಯದಿಂದಲೇ ರೂಮ್ ಮುನ್ನೂರ ಒಂಬತ್ತರ ಕೀಲಿಯನ್ನು ಕೊಡುತ್ತಾನೆ. ಕೋಣೆಯತ್ತ ಸಾಗುತ್ತಿದ್ದ ಅನೀಶ್ ಬಾಗಿಲಿನ ಕೆಳಗಿನಿಂದ ರಕ್ತದ ಮಸಿಯಂತೆ ಒಣಗಿದ ಕಲೆ ನೋಡುತ್ತಾನೆ. ಹಳೆಯ ಹೋಟೆಲ್, ಏನೋ ಗಟರ್ ಸೋರಿಕೆ ಇರಬಹುದು ಎಂದು ಅವನು ಅದನ್ನು ಸುಮ್ಮನೆ ನಿರ್ಲಕ್ಷಿಸುತ್ತಾನೆ. ಸರಿಯಾಗಿ ರಾತ್ರಿ ಹನ್ನೆರಡು ಗಂಟೆ ಮೂರು ನಿಮಿಷಕ್ಕೆ ಕೊಠಡಿಯ ಒಳಗಿನಿಂದ ಕಟಕ್ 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 ಎನ್ನುವ ಚೂರಿಯನ್ನು ಯಾವುದೋ ಲೋಹದ ಮೇಲೆ ಗೀಚಿದ ಶಬ್ದ ಕೇಳಿಸುತ್ತದೆ. ಅನೀಶ್ ಗಾಬರಿಯಾಗಿ ಎದ್ದು ಕೇಳುತ್ತಾನೆ. ಶಬ್ದ ಕಬಾಡಿನ ಅಲ್ಮೇರಾ ಒಳಗಿನಿಂದ ಬರುತ್ತಿರುವಂತೆ ಭಾಸವಾಗುತ್ತದೆ. ಅವನು ಧೈರ್ಯ ಮಾಡಿ ಕಬಾಡಿ ತೆಗೆಯುತ್ತಾನೆ. ಅದರೊಳಗೆ ಯಾರೂ ಇಲ್ಲ. ಆದರೆ ನೆಲದಲ್ಲಿ ಚೂರಿಯಿಂದ ಕೆತ್ತಿದಂತೆ ಒಂದು ಹೆಸರು ಕಾಣಿಸುತ್ತದೆ. ಅದೇ ರಾತ್ರಿ ಸ್ವಲ್ಪ ಸಮಯದ ನಂತರ, ಅಂದರೆ ರಾತ್ರಿ ಹನ್ನೆರಡರಿಂದ ನಲವತ್ತೇಳರ ಸುಮಾರಿಗೆ ಕೊಠಡಿಯ ಕನ್ನಡಿಯಲ್ಲೊಂದು ಭಯಾನಕ ನೆರಳು ಕಾಣುತ್ತದೆ. ಅನೀಶ್ ತನ್ನ ಪ್ರತಿಬಿಂಬವನ್ನು ನೋಡುತ್ತಿದ್ದಾನೆ. ಆದರೆ ಹಿಂದೆ ಯಾರೂ ಇಲ್ಲದಿದ್ದರೂ ಕನ್ನಡಿಯಲ್ಲಿ ಒಬ್ಬಳು ಮಹಿಳೆ ಉದ್ದವಾದ ಕಪ್ಪು ಕೂದಲು ಮತ್ತು ಖತರ್ನಾಕ್ ಕತ್ರಿ ಹಿಡಿದು ನಿಂತಿರುವುದು ಕಾಣುತ್ತದೆ. ಅವಳ ಕಣ್ಣುಗಳು ಕೆಂಪಾಗಿ ಹೊಳೆಯುತ್ತವೆ. ಅವಳು ನಿಧಾನವಾಗಿ ಹೇಳುತ್ತಾಳೆ, ಈ ಕೊಠಡಿಯಿಂದ ತಪ್ಪಿಸಿಕೊಂಡು ಹೋಗುವ ಕೀಲಿ ನಿನ್ನ ಬಳಿ ಇಲ್ಲ. ಕಣ್ಣು ಮಿಟುಕಿಸುವಷ್ಟರಲ್ಲಿ ಆ ನೆರಳು ಮಾಯವಾಗುತ್ತದೆ. ಬೆಳಿಗ್ಗೆ ಅನೀಶ್ ಹೋಟೆಲ್ ಮ್ಯಾನೇಜರ್ ಬಳಿ ಎಲ್ಲವನ್ನೂ ಹೇಳುತ್ತಾನೆ. ಮ್ಯಾನೇಜರ್ ಬೆವರುತ್ತಾ ಮುಖ ಬಿಳಿಚಿಕೊಂಡು ಹೋಗುತ್ತಾನೆ. ಕಡೆಗೆ ಹಳೆಯ ಕಥೆಯೊಂದನ್ನು ಹೇಳುತ್ತಾನೆ. ಮೂರು ವರ್ಷಗಳ ಹಿಂದೆ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿದ್ದ ಮೀರಾ ಎಂಬ ಯುವ ವೇಟ್ರಸ್ನನ್ನು ರಾತ್ರಿ ಶಿಫ್ಟ್ನಲ್ಲಿ ಒಂದು ಕ್ರಿಮಿನಲ್ ಗ್ಯಾಂಗ್ ಕೊಲೆ ಮಾಡುತ್ತದೆ. ಅವಳನ್ನು ರೂಮ್ ಮುನ್ನೂರ ಒಂಬತ್ತರಲ್ಲಿ ಕತ್ರಿಯಿಂದ ಇರಿದು. ಆಗ ಯಾರೂ ಅವಳ ಸಹಾಯಕ್ಕೆ ಹೋಗುವುದಿಲ್ಲ. ಆ ದಿನದಿಂದ ಪ್ರತಿ ರಾತ್ರಿ ಹನ್ನೆರಡು ಗಂಟೆ ಮೂರು ನಿಮಿಷಕ್ಕೆ ಅವಳು ತನ್ನ ಕತ್ರಿಯನ್ನು ಹುಡುಕುತ್ತಾ ನೋವಿನಿಂದ ನರಳುತ್ತಾಳೆ.
ಆ ಎರಡನೇ ದಿನದ ರಾತ್ರಿ ಅನೀಶ್ ತಕ್ಷಣ ಹೊರಡಲು ಸಿದ್ಧನಾಗುವಷ್ಟರಲ್ಲಿ ಕೊಠಡಿಯ ಬಾಗಿಲು ತಾನಾಗಿಯೇ ಲಾಕ್ ಆಗುತ್ತದೆ. ಕತ್ತಲು ತುಂಬಿದ ಕೋಣೆಯಲ್ಲಿ ಮಿಂಚಿನಂತೆ ಬೆಳಕು ಮಿನುಗಿ ಮಾಯವಾಗುತ್ತದೆ. ಕತ್ತಲಿನಲ್ಲಿ ಮೀರಾ ನಿಧಾನವಾಗಿ ಕಾಣಿಸಿಕೊಳ್ಳುತ್ತಾಳೆ. ಅವಳು ತನ್ನ ಕೈಯಲ್ಲಿ ಕತ್ರಿಯನ್ನು ಎತ್ತಿಕೊಂಡು ಬರುತ್ತಾಳೆ. ಯಾರೂ ನನ್ನನ್ನು ಉಳಿಸಲಿಲ್ಲ, ಈಗ ಯಾರೂ ಇಲ್ಲಿಂದ ಹೋಗಬಾರದು. ಅನೀಶ್ ಜೋರಾಗಿ ಚೀರಾಡುತ್ತಾನೆ. ಆದರೆ ಆ ಚೀರಾಟ ಹೋಟೆಲ್ನ ದಪ್ಪ ಗೋಡೆಗಳನ್ನು ಭೇದಿಸಿ ಹೊರಗೆ ಯಾರಿಗೂ ಕೇಳಿಸುವುದಿಲ್ಲ. ಬೆಳಿಗ್ಗೆ ಹೋಟೆಲ್ ರೂಮ್ ಮುನ್ನೂರ ಒಂಬತ್ತು ಖಾಲಿಯಾಗಿ ಕಂಡರೂ ಅದರ ಗೋಡೆಯ ಮೇಲೆ ರಕ್ತದಲ್ಲಿ ಹೊಸದಾಗಿ ಒಂದು ಹೆಸರು ಕೆತ್ತಲ್ಪಟ್ಟಿತ್ತು: ಅನೀಶ್. ಮತ್ತು ಆ ಕತ್ರಿ ಇನ್ನೂ ತಾಜಾ ರಕ್ತದಿಂದ ಒದ್ದೆಯಾಗಿತ್ತು. ಅನೀಶ್ ಕಾಣೆಯಾದ ಇಪ್ಪತ್ನಾಲ್ಕು ಗಂಟೆಗಳ ನಂತರ ಅವನ ಸ್ನೇಹಿತರಾದ ರೋಹಿತ್ ಮತ್ತು ನಿಧಿ ಲೊಕೇಶನ್ ಟ್ರ್ಯಾಕ್ ಮಾಡಿ ಹೋಟೆಲ್ಗೆ ಬರುತ್ತಾರೆ. ಮ್ಯಾನೇಜರ್ ಮಹದೇವಯ್ಯ ಮುನ್ನೂರ ಒಂಬತ್ತು ಹೊರಗಿನಿಂದಲೂ ತೆಗೆಯದ ಕೊಠಡಿ ಎಂದು ಎಷ್ಟೇ ಹೇಳಿದರೂ ರೋಹಿತ್ ಒತ್ತಾಯಿಸಿ ಬಾಗಿಲು ತೆರೆಯುತ್ತಾನೆ. ಅನೀಶ್ನ ಕ್ಯಾಮೆರಾ, ಬ್ಯಾಗ್, ಲ್ಯಾಪ್ಟಾಪ್ ಎಲ್ಲವೂ ಇವೆ. ಆದರೆ ಒಂದು ವಿಚಿತ್ರ ಅಂಶ, ವಿಡಿಯೋ ಕ್ಯಾಮೆರಾ ಸ್ವಯಂ ರೆಕಾರ್ಡ್ ಸ್ಥಿತಿಯಲ್ಲಿದೆ. ಅದರಲ್ಲಿ ಕೊನೆಯದಾಗಿ ರೆಕಾರ್ಡ್ ಆದ ವಾಕ್ಯ, "She's here, don't trust anyone." ಅವಳು ಇಲ್ಲೇ ಇರುತ್ತಾಳೆ, ಯಾರನ್ನೂ ನಂಬಬೇಡಿ. ರೋಹಿತ್ ಮತ್ತು ನಿಧಿ ಕೋಣೆಯನ್ನು ಹುಡುಕುತ್ತಿದ್ದಾಗ ಅವರಿಗೆ ಗೋಡೆಯ ಮೇಲೆ ಹೊಸದಾಗಿ ಕೆತ್ತಿದ ಬರಹ ಕಾಣಿಸುತ್ತದೆ. ಮತ್ತಿಬ್ಬರು ಬಂದು ಬಿಟ್ಟರು. ನಿಧಿ ಹೆದರಿ ಹೊರ ಹೋಗಲು ಸಿದ್ಧಳಾಗುತ್ತಾಳೆ. ಆ ಕ್ಷಣ ಡ್ರೆಸ್ಸಿಂಗ್ ಟೇಬಲ್ ಹತ್ತಿರದ ಕನ್ನಡಿಯಲ್ಲಿ ಮೀರಾ ನಿಧಾನವಾಗಿ ಕಾಣಲು ಶುರುವಾಗುತ್ತಾಳೆ. ಅವಳ ರಕ್ತದಲ್ಲಿ ನೆನೆದ ಕತ್ರಿ ಮತ್ತು ಕ್ರೂರ ನಗು. ಮೂರನೆಯವರನ್ನು ಬಲಿಯಾಗಿ ಬೇಕು. ಅವಳು ಈ ಮಾತನ್ನು ಹೇಳುತ್ತಿದ್ದಂತೆಯೇ ಕನ್ನಡಿ ಒಡೆದು ಹೋಗುತ್ತದೆ. ಆ ಶಬ್ದಕ್ಕೆ ರೋಹಿತ್ ಮತ್ತು ನಿಧಿಯ ಕಿವಿ ಗಂಟು ಹಾಕುತ್ತದೆ. ಮಹದೇವಯ್ಯ ಗಾಢ ನಿಟ್ಟುಸಿರು ಬಿಟ್ಟು ನಿಜವಾದ ರಹಸ್ಯ ಹೇಳುತ್ತಾನೆ. ಈ ಹೋಟೆಲನ್ನು ಕಟ್ಟಿದ ಜಾಗವು ಶಾಪಗ್ರಸ್ತ ಸ್ಥಳದ ಮೇಲಿದೆ. ಕತ್ರಿ ಆಕೆಯದ್ದಲ್ಲ, ಅದು ಈ ಕಟ್ಟಡದ ಶಾಪ. ಮುನ್ನೂರ ಒಂಬತ್ತರಲ್ಲಿ ಯಾರೇ ಇದ್ದರೂ ಸರಿಯಾಗಿ ರಾತ್ರಿ ಹನ್ನೆರಡು ಗಂಟೆ ಮೂರು ನಿಮಿಷಕ್ಕೆ ಬಲಿಯಾದವರು ಮೂವರು ನೆರಳುಗಳಾಗಿ ಎದ್ದು ಬರುತ್ತಾರೆ. ಮೊದಲ ನೆರಳು ಮೀರಾ, ಕೊಲೆಯಾದವಳು. ಎರಡನೆಯದು ಅವಳನ್ನು ಕೊಂದ ಗ್ಯಾಂಗ್ ಲೀಡರ್ನ ಆತ್ಮ. ಮೂರನೆಯದು ಅನೀಶ್, ಕೊನೆಯ ಬಲಿ. ಮಹದೇವಯ್ಯ ಹೇಳುವಷ್ಟರಲ್ಲೇ ಮುನ್ನೂರ ಒಂಬತ್ತರ ಬಾಗಿಲು ಬಿಗಿಯಾಗಿ ಮುಚ್ಚಿ ಲಾಕ್ ಆಗುತ್ತದೆ. ರಾತ್ರಿ ಹನ್ನೆರಡು ಗಂಟೆ ಮೂರು ನಿಮಿಷ ತೋರಿಸಿತು. ಹೋಟೆಲ್ನ ಎಲ್ಲಾ ದೀಪಗಳು ಆರಿಹೋಗುತ್ತವೆ. ಮುನ್ನೂರ ಒಂಬತ್ತು ಒಳಗಿನಿಂದ ಮತ್ತೆ ಕೀಳು ಶಬ್ದ, ಕಟಕ್ ಕಟಕ್ ಕಟಕ್. ಕತ್ರಿಯ ಸದ್ದು. ನೆಲದಲ್ಲಿ ಏನೋ ಹಾದು ಹೋಗುವಂತೆ ಗುರುತು. ಈ ಬಾರಿ ಕೋಣೆಯಲ್ಲಿ ಮೂರು ನೆರಳುಗಳು ಕಾಣಿಸುತ್ತವೆ. ಅನೀಶ್ನ ನೆರಳು ಮುಂದೆ ಬರುತ್ತದೆ. ಮುಖ ಅರ್ಧ ಕರಿದಂತೆ, ಕಣ್ಣುಗಳ ಬದಲು ಕೇವಲ ಕಪ್ಪುಗುಳಿ. ಅವನ ಬಾಯಿಂದ ಬಂದ ಏಕೈಕ ವಾಕ್ಯ, ಅವಳು ನನ್ನನ್ನೇ ಮಾಡಿಕೊಂಡಳು, ಈಗ ನಿಮ್ಮ ಪಾಳಿಯಾಗಿದೆ.
ಮೀರಾ ನಿಧಾನವಾಗಿ ಹೇಳುತ್ತಾಳೆ, ಈ ಕೋಣೆ ಬಲಿ ಇಲ್ಲದೆ ಇರೋದಿಲ್ಲ. ಮೂವರು ಬೇಕು. ಮೀರಾ ಕತ್ರಿ ಎತ್ತಿದಂತೆ ರೋಹಿತ್ ಮತ್ತು ನಿಧಿ ಹಿಂದಕ್ಕೆ ಓಡುತ್ತಾರೆ. ಮ್ಯಾನೇಜರ್ ಮಹದೇವಯ್ಯ ಬಾಗಿಲ ಹಿಂದೆ ನಿಂತು ಕೂಗುತ್ತಾನೆ. ಮೀರಾಳನ್ನು ಯಾರೂ ಕೇಳಲಿಲ್ಲ. ಅವಳು ಸಹಾಯಕ್ಕೆ ಕೂಗಿದಾಗ ಯಾರೂ ಪ್ರತಿಕ್ರಿಯಿಸಲಿಲ್ಲ. ಈಗ ಅವರ ಕಿರುಚಾಟಕ್ಕೆ ಪ್ರತಿಕ್ರಿಯಿಸಿ ನೋವನ್ನು ಹಂಚಿಕೊಂಡವನು ಮಾತ್ರ ಶಾಪ ಮುರಿಯುತ್ತಾನೆ. ರೋಹಿತ್ ಹಿಂದಿರುಗಿ ನಿಂತು ಭೀತಿಯ ನಡುವೆಯೂ ಧೈರ್ಯ ಮಾಡಿ ಹೇಳುತ್ತಾನೆ, ಮೀರಾ, ನಾವು ನಿನ್ನ ಚೀರಾಟ ಕೇಳಿದ್ದೇವೆ, ನಿನ್ನ ನೋವನ್ನು ನೋಡಿದ್ದೇವೆ. ನೀನು ಒಬ್ಬಳಲ್ಲ. ನಿಧಿ ಕೈ ಚಾಚುತ್ತಾಳೆ, ನಾವು ನಿನಗಾಗಿ ಇದ್ದೇವೆ. ಮೂರು ನೆರಳುಗಳು ಅನಿರೀಕ್ಷಿತವಾಗಿ ನಿಂತು ಹೋಗುತ್ತವೆ. ಮೀರಾ ಕಣ್ಣೀರಿನಿಂದ ನಗುತ್ತಾಳೆ. ಅವಳ ದುಃಖವೇ ಆಕೆಯನ್ನು ರಾಕ್ಷಸಿಯಾಗಿಸಿದೆ ಎಂಬುದು ಸ್ಪಷ್ಟವಾಗುತ್ತದೆ. ಕತ್ರಿ ನೆಲಕ್ಕೆ ಬಿದ್ದು ರಕ್ತದಲ್ಲಿ ಕರಗಿ ಮಾಯವಾಗುತ್ತದೆ. ಮುನ್ನೂರ ಒಂಬತ್ತರ ಕತ್ತಲೆ ಮಂದವಾಗಿ ಅಳಿದು ಹೋಗುತ್ತದೆ. ಒಂದು ಗಾಳಿ ಬೀಸಿ ಹೋಗುತ್ತದೆ. ಕೊಠಡಿ ಖಾಲಿ. ಶಾಪ ಮುರಿದಂತೆ ತೋರುತ್ತದೆ. ಮೀರಾ ಮತ್ತು ಅನೀಶ್ನ ನೆರಳುಗಳು ಮಾಯವಾಗಿವೆ. ರೋಹಿತ್ ಮತ್ತು ನಿಧಿ ಹೊರಹೋಗಲು ಸಿದ್ಧರಾಗುತ್ತಾರೆ. ಆದರೆ ಬೆಳಿಗ್ಗೆ ರೋಹಿತ್ ಹೊರ ಹೋಗುವಾಗ ರಿಸೆಪ್ಷನ್ ಡೆಸ್ಕ್ ಹಿಂದೆ ಹೊಸದಾಗಿ ಹಾಕಿದ ಸೂಚನಾ ಫಲಕವಿತ್ತು. ಅದನ್ನು ನೋಡಿದ ಮಹದೇವಯ್ಯನ ಮುಖದಲ್ಲಿ ಶಾಂತಿಯ ಬದಲು ಒಂದು ಕ್ರೂರ ನಗೆಯಿತ್ತು. ಫಲಕದ ಮೇಲಿನ ಕಡೆಯ ಸಾಲು: ಮೀರಾ ಮುಕ್ತಳಾದಳು. ಆದರೆ ಮುನ್ನೂರ ಒಂಬತ್ತು ಖಾಲಿಯಾಗಬಾರದು. ಇನ್ನೊಬ್ಬರನ್ನು ಹುಡುಕಿ. ಇಲ್ಲದಿದ್ದರೆ ಮುನ್ನೂರ ಒಂಬತ್ತು ಮತ್ತೆ ನಿಮ್ಮನ್ನು ಕರೆದುಕೊಳ್ಳುತ್ತದೆ. ಮಹದೇವಯ್ಯ, ಹೊಸ ಸಂರಕ್ಷಕ. ರೋಹಿತ್ ಮತ್ತು ನಿಧಿ ಆತಂಕದಿಂದ ಹಿಂದಿರುಗಿ ನೋಡುವಷ್ಟರಲ್ಲಿ ಹೋಟೆಲ್ ಮ್ಯಾನೇಜರ್ ಮಹದೇವಯ್ಯ ರೂಮ್ ಮುನ್ನೂರ ಒಂಬತ್ತರ ಕೀಲಿಯೊಂದಿಗೆ ನಿಂತಿದ್ದಾನೆ. ಅವನ ಬಾಯಿಂದ ಬಂದ ಮಾತು, ನೀವು ಕಥೆ ಮುಗಿಸಿದ್ದೀರಿ ಎಂದುಕೊಂಡಿರಾ? ಇಲ್ಲ, ಕತ್ರಿ ಈಗ ನನ್ನ ಕೈಯಲ್ಲಿದೆ. ಮುನ್ನೂರ ಒಂಬತ್ತರ ಬಾಗಿಲು ಮತ್ತೆ ತೆರೆದಿದೆ. ಅವನ ಹಿಂದಿನ ಗೋಡೆಯ ಮೇಲೆ ಹೊಸದಾಗಿ ಕೆತ್ತಿದ ಹೆಸರು: ರೋಹಿತ್. ಕಥೆ ಮುಗಿಯಲಿಲ್ಲ.